ಕೇವಲ ಪ್ರಹ್ಲಾದರಾಜರು ಒಂದು ಕಂಬದಿಂದ ನರಸಿಂಹನನ್ನು ಅವರು ಕಂಡಿದ್ದಲ್ಲ. ಇವತ್ತಿನ ದಿವಸ ಕಂಬನಂತಿರುವಂತಹ, ಕಂಬದಂತೆ ಜಡವಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿಯೂ ಕೂಡ ಚೈತನ್ಯವನ್ನು ತುಂಬಿಸಿಕೊಟ್ಟವರು ಅದು ಪ್ರಹ್ಲಾದರಾಯರು. ನಮ್ಮ ಈ ವೇಷ ಹೇಗುಂಟು ಅನ್ನೋದು ಮುಖ್ಯ ಅಲ್ಲ. ಈ ಕೆಲವೊಮ್ಮೆ ಏನಾಗುತ್ತೆ, ವೇಷ ತುಂಬ ಚೆನ್ನಾಗಿರುತ್ತೆ, ಆದರೆ ಒಳಗಿನ ಅಂತರಂಗದ ಆ ಭಾವಶುದ್ಧಿ ಇರುವುದಿಲ್ಲ. ಸುಮ್ಮನೆ ಒಂದು ಉದಾಹರಣೆಗೆ ಹೇಳುವುದಾದರೆ, ಸಮುದ್ರ ಮಥನ ಕಾಲದಲ್ಲಿ ರಾಹು ಒಳ್ಳೆಯ ರೂಪವನ್ನು ಧರಿಸಿಕೊಂಡು ಅಮೃತ ಪಾನವನ್ನು ಮಾಡಬೇಕು ಅಂತ ಬಂದ. ರೂಪ ಚೆನ್ನಾಗಿರ್ಬೋದು, ಭಾವಶುದ್ಧಿ ಇರಲಿಲ್ಲ. ಅವನ ಕಥೆ ಏನಾಯಿತು? ಸಂಹಾರ ಆಯಿತು. ಅದುವೇ ಒಬ್ಬ ರಾಕ್ಷಸನ ಕುಲದಲ್ಲಿ ಹುಟ್ಟಿದ್ರೂ ಕೂಡ ಪ್ರಹ್ಲಾದರಾಯರ ರೂಪ ಚೆನ್ನಾಗಿಲ್ದಿದ್ರು, ಅಂದ್ರೆ ಏನು, ರಾಕ್ಷಸ ಕುಲದಲ್ಲಿ ಹುಟ್ಟಿದ್ರು ಕೂಡ ಭಾವ ಚೆನ್ನಾಗಿದ್ದರಿಂದ ನರಸಿಂಹ ಅವರ ಕೈಯನ್ನು ಹಿಡಿದು ಉದ್ಧಾರ ಮಾಡಿದ. ಈ ಪ್ರಹ್ಲಾದರಾಯರ ಆ ಮಹತ್ವ ಎಂಥದ್ದು ಅಂತ ಹೇಳಲಿಕ್ಕೆ ವಾದಿರಾಜರೇ ಪ್ರಶಂಸೆ ಮಾಡಿದ್ದಾರೆ. ಶಿವನನ್ನೇ ಸರ್ವೋತ್ತಮ ದೇವತೆ ಅಂತ ಉಪಾಸನೆ ಮಾಡಿದಂತಹ ಬಾಣಾಸುರ, ರಾವಣಾಸುರರ ಕಥೆ ಏನಾಯಿತು ಅಂತ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಎಲ್ಲವೂ ಕೂಡ ಮಿಥ್ಯಾಜ್ಞಾನ, ಯಥಾರ್ಥವಾದ ಜ್ಞಾನವೂ ಯಾವುದೂ ಇಲ್ಲ. ಶಿವನೇ ಸರ್ವೋತ್ತಮ ಅಂತ ಉಪಾಸನೆ ಮಾಡಿದರು ಬಾಣಾಸುರ, ರಾವಣಾಸುರ ಮೊದಲಾದಂತಹ ಎಲ್ಲ ಅಸುರರು. ಎಲ್ಲರ ಬಾಳುವು ಕೂಡ ಅಂಧಂತಮಸ್ಸಿಗೆ ಹೋಯಿತು. ಅದುವೇ ಶ್ರೀಹರಿಯನ್ನೇ ಸರ್ವೋತ್ತಮ ದೇವತೆ ಅಂತ ಉಪಾಸನೆ ಮಾಡಿದಂತಹ ಪ್ರಹ್ಲಾದರಾಯರು, ಧ್ರುವರಾಯರ ಆ ಪರಿಸ್ಥಿತಿ ಏನಾಯಿತು, ಇವತ್ತಿನ ಅವರ ಆ ಭಾಗ್ಯ ಎಂಥದ್ದು ಅಂತ ನೋಡಿ ಇವತ್ತು ಎಲ್ಲ ಪ್ರತಿ ಆ ಊರಿನ ಗ್ರಾಮ ಗ್ರಾಮಗಳಲ್ಲಿ, ದೇಶ ವಿದೇಶಗಳಲ್ಲಿ ಇವತ್ತು ಪ್ರಹ್ಲಾದರಾಯರು ಮೆರೀತಾ ಇದ್ದಾರೆ. ಇದು ಶ್ರೀಹರಿಯನ್ನ ಸರ್ವೋತ್ತಮ ದೇವತೆ ಅಂತೇಳಿ ಯಥಾರ್ಥವಾಗಿ ಅಂತರಂಗದಲ್ಲಿ ಉಪಾಸನೆ ಮಾಡಿದ ಫಲ ಅಂತ ವಾದಿರಾಜರು ಹೇಳ್ತಾರೆ.